ಎಲ್ಲ ಹಿರಿಯ ಕಿರಿಯರಿಗೆ ಶರಣು. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಎರಡು ವಿಚಾರಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಎರಡೇ ಎರಡು ವಿಚಾರ. ಮಳೆ ಯಾಕೆ ಬರ್ತದೆ ಹೇಳಿ? ಉಷ್ಣತೆ ಜಾಸ್ತಿ ಆದಾಗ, ಬಿಸಿ ಜಾಸ್ತಿ ಆದಾಗ ಮಳೆ ಬರ್ತದೆ, ಹೌದು ತಾನೆ? ವಿಪರೀತ ಸೆಕೆ ಉಂಟು, ಸಹಿಸಲಿಕ್ಕೆ ಆಗುದಿಲ್ಲ ಅಂತ ಆದ ದಿವಸ ವಿಪರೀತ ಮಳೆ ಬರ್ತದೆ ಬೇಸಿಗೆಗಾಲ. ಇದು ಅನುಭವಕ್ಕೆ ಬಂದಿದೆ. ಧಗೆಯ ಏನು ಈ ಧಗೆ ಉಂಟಲ್ಲ, ನಮ್ಮ ಭೂಮಿಯ ಧಗೆ ಬಿಸಿಯನ್ನ ಕಡಿಮೆ ಮಾಡಲಿಕ್ಕೆ ಪ್ರಕೃತಿ ಮಳೆಯನ್ನು ಕೊಡ್ತದೆ, ತಂಪು ಮಾಡ್ತದೆ. ನಮ್ಮ ಒಳಗೊಂದು ಬಿಸಿ ತುಂಬಿದೆ ಈಗ. ಆ ಬಿಸಿ ಹಿಂದೂ ಹುಡುಗರಲ್ಲಿ ಉಂಟು, ಮುಸಲ್ಮಾನ ಹುಡುಗರಲ್ಲಿ ಉಂಟು, ಕ್ರೈಸ್ತ ಹುಡುಗರಲ್ಲಿ ಉಂಟು. ಈ ಬಿಸಿ ಸಮಾಜವನ್ನು ಸುಡ್ತಾ ಉಂಟು. ಈ ಸಮಾಜವನ್ನು ಸುಡುವ ಈ ಜನಾಂಗೀಯ ಶ್ರೇಷ್ಠತೆಯ, ಜನಾಂಗೀಯ ಪಾರಮ್ಯದ ಬೆಂಕಿಯನ್ನ, ಬಿಸಿಯನ್ನ ತಣಿಸಲಿಕ್ಕೆ ನೀವೊಂದು ಜಾಥಾ ಮಾಡಿದ್ರಿ ಮಳೆಗಾಲ. ಹಾಗಾಗಿ ನಿಮಗೆ ಶುಭಾಶಯಗಳು ಸಲ್ತದೆ ಎಲ್ಲರಿಗೂ. ಇನ್ನೊಂದು ವಿಚಾರ ಹೇಳಿ ನಿಲ್ಲಿಸ್ತೇನೆ ನಾನು. ಗಲಾಟೆ ಎಲ್ಲಿ ಆಗ್ತದೆ? ನಾನು ದೊಡ್ಡವ ಅಂತ ಹೇಳಿದಾಗ ಗಲಾಟೆ ಆಗ್ತದೆ, ನಾನು ಮಾತ್ರ ಶ್ರೇಷ್ಠ ಅಂತ ಹೇಳಿದಾಗ ಗಲಾಟೆ ಆಗ್ತದೆ. ನಾವು ಅರ್ಥ ಮಾಡಿಕೊಳ್ಬೇಕಾದ್ದು, ಇಲ್ಲಿ ಸೇರಿರುವ ಈ ನೂರಾರು ಜನರ ಶರೀರಕ್ಕೊಂದು ಗೀರಾದ್ರೆ ಬರುವ ರಕ್ತ ಕೆಂಪೆ ಆಗಿರ್ತದೆ. ಇಷ್ಟು ಅರ್ಥ ಮಾಡಿಕೊಳ್ಳೋರು. ಎಲ್ಲರ ಒಳಗೊಬ್ಬ ಭಗವಂತ ಇದ್ದಾನೆ. ನಾವು ದೇವರು ಅಂತ ಹೇಳ್ತೇವೆ, ನೀವು ದೇವ ಅಂತ ಹೇಳ್ತೀರಿ. ಸತ್ಯ ಅನ್ನೋದು ಒಂದು ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಭಗವಂತನೊಬ್ಬನ ಬೇರೆ ಬೇರೆ ರೂಪಗಳನ್ನು ನಾವು ಆರಾಧನೆ ಮಾಡ್ತೇವೆ. ನಾನು ಉಪ್ಪಿನಂಗಡಿಗೆ ಸುಬ್ರಹ್ಮಣ್ಯ ರಸ್ತೆಯಲ್ಲಿ ಬಂದೆ, ಸ್ವಾಮೀಜಿಗಳು ಒಬ್ಬ ಗುರುವಾಯನಕೆರೆ ರಸ್ತೆಯಲ್ಲಿ ಬಂದರು, ಇನ್ನೊಬ್ಬರು ಪುತ್ತೂರು ರಸ್ತೆಯಲ್ಲಿ ಬಂದರು. ಬಂದ ಪಾಯಿಂಟ್ ಯಾವುದು? ಉಪ್ಪಿನಂಗಡಿ. ಹಾಗೆ ಸತ್ಯ ಒಂದೇ, ಗುರಿ ಒಂದೇ, ದಾರಿ ಬೇರೆ. ನಾನು ಗುತ್ತಿಗಾರನಿಂದ ಸುಬ್ರಹ್ಮಣ್ಯದಿಂದ ಉಪ್ಪಿನಂಗಡಿಗೆ ಬಂದ ದಾರಿ ಮಾತ್ರ ಶ್ರೇಷ್ಠ, ಅದು ಮಾತ್ರ ಸರಿ, ಪುತ್ತೂರಿಂದ ಬರೋ ದಾರಿ ಮಾತ್ರ ಸರಿ ಅಂತ ನಾವು ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದ್ರೆ ಹೀಗೆ ಯಾರೋ ಪಾಪದವರ ಹೆಣ ನರಕ್ಕೆ ಬೀಳ್ತದೆ, ಅವರ ಮನೆಯವರು ಅನಾಥರಾಗ್ತಾರೆ. ಸ್ನೇಹಿತರೆ, ಇಷ್ಟು ನಾವು ಅರ್ಥ ಮಾಡಿಕೊಳ್ಳುವ. 30 ವರ್ಷಗಳ ಮೊದಲು ಇಂಥ ಒಂದು ಸಭೆಯ ಸಮಾವೇಶದ ಅವಶ್ಯಕತೆ ಇರಲಿಲ್ಲ. ಯಾಕೆ ನಾವು ಪರಸ್ಪರ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಂಪರ್ಕ ಇಟ್ಟುಕೊಂಡಿದ್ವಿ. ಈಗ ನಮಗೆ ಪ್ರೀತಿಯ ಪರವಾಗಿ ಈಗ ನೀವು ಅಲ್ಲಾಹು ಅಕ್ಬರ್ ಅಂತ ಹೇಳಿ ಅಂದ್ರೆ ಭಗವಂತನಿಗೆ ಸ್ತುತಿ ಮಾಡಿದ್ರಿ ನೀವು. ಅದು ಒಂದಷ್ಟು ಜನ ತಿಳ್ಕೊಳ್ತಾರೆ, ಓ ಇವರು ಅಲ್ಲಾಹು ಅಕ್ಬರ್ ಹೇಳಿದ್ರು ಅಂದ್ರೆ ಇವರು ನಮ್ಮ ವಿರುದ್ಧ ಯುದ್ಧ ಮಾಡ್ತಾರೆ ಅಂತ ಒಂದಷ್ಟು ಜನ ತಿಳ್ಕೊಳ್ತಾರೆ. ಇನ್ನೊಂದಷ್ಟು ಜೈ ಶ್ರೀರಾಮ್ ಅಂತ ಹೇಳಿದ್ರು, ಓ ಇವರು ನಮ್ಮನ್ನು ಕೆರಳಿಸ್ತಾರೆ ತಿಳ್ಕೊಳ್ಳೋದು. ಅಲ್ಲಾ ಸ್ಮರಣೆ ಇರ್ಬೋದು, ರಾಮನ ಸ್ಮರಣೆ ಇರ್ಬೋದು, ಇದು ನಮ್ಮ ಒಳಗಿನ ದೇವರ ಅನುಸಂಧಾನ, ದೇವರ ಜೊತೆ ಲಿಂಕಿಗೆ ಹೊರತು ಇನ್ನು ಏನೂ ಅಲ್ಲ. ಇಷ್ಟು ಅರ್ಥ ಮಾಡಿಕೊಳ್ಳೋ ಸ್ನೇಹಿತರೆ, ಜೋರು ಮಳೆ ಬರ್ತದೆ, ಒಂದು ಮಳೆಯಿಂದ ಭೂಮಿ ತಂಪಾಗ್ತದೆ. ಒಳಗಿನ ಬಿಸಿ ತಂಪಾಗಬೇಕು ಅಂತಿದ್ರೆ ಎಲ್ಲರ ಒಳಗೂ ಇರುವವರು ಒಬ್ಬರೇ ಅನ್ನುವ ಒಂದು ಸತ್ಯ ನಮಗೆ ಅರ್ಥ ಆದ್ರೆ ಸಾಕು. 30 ವರ್ಷಗಳ ಮೊದಲು, 40 ವರ್ಷಗಳ ಮೊದಲು ಕರಾವಳಿ ಜಿಲ್ಲೆಗೆ ಇದನ್ನು ಹೇಳುವ ಅವಶ್ಯಕತೆ ಇರಲಿಲ್ಲ. ಈಗ ನಮಗೆ ಯಾಕೆ ಹೇಳಬೇಕಾಗಿದೆ ಅಂತ ಕೇಳಿದ್ರೆ, ನಾವು ಒಳಗೆ ಇಳಿಲೇ ಇಲ್ಲ, ನಾವು ಹೊರಗಡೆ ನೋಡ್ತಾ ಇದ್ದೇವೆ. ನಮ್ಮ ಆಹಾರ, ವಿಹಾರ, ಆಲೋಚನೆ ಇದೆಲ್ಲವೂ ಕೂಡ ಇನ್ನೊಬ್ಬನ ಕೆರಳಿಸಲಿಕ್ಕೆ ಹೋಗ್ತಾ ಉಂಟು. ಸುಮ್ಮನೆ ಶಾಂತಿ ಸೌಹಾರ್ದ ಅಂತ ಹೇಳಿ ಲೇಪನ ಹಾಕುವಾಗೆ ಮಾತಾಡಿದ್ರೆ ಎಂತ ರಿಸಲ್ಟ್ ಬರುವುದಿಲ್ಲ.
ಮುಸಲ್ಮಾನ ಹುಡುಗರಲ್ಲಿರುವಂತಹ ಮೂಲಭೂತವಾದ, ಕ್ರೈಸ್ತರಲ್ಲಿರುವಂತಹ ಹುಡುಗರಲ್ಲಿರುವಂತಹ ಮೂಲಭೂತವಾದ, ಎಲ್ಲರಲ್ಲಿ ಮೂಲಭೂತವಾದ ಯಾವುದೇ ಇಲ್ಲ ಸರ್. ಈಗ ಆಗಬೇಕಾದ್ದೇನು? ಇಸ್ಲಾಮಿನ ಹೆಸರು ಹೇಳಿಕೊಂಡು ಯಾರು ಗಲಾಟೆ ಮಾಡ್ತಾರೆ ಅವರನ್ನ ಇಸ್ಲಾಂ ಅಂತ ಪರಿಗಣಿಸಬೇಡಿ, ಅವರನ್ನು ನೀವು ಸ್ಪಷ್ಟವಾಗಿ ವಿರೋಧ ಮಾಡಿ. ಹಿಂದುತ್ವದ ಹೆಸರು ಹೇಳಿಕೊಂಡು, ಹಿಂದೂ ಧರ್ಮದ ಹೆಸರು ಹೇಳಿಕೊಂಡು ಯಾರು ಪಾಪದವರಿಗೆ, ಅಮಾಯಕರಿಗೆ ಅಥವಾ ಮುಸಲ್ಮಾನರಿಗೆ, ಕ್ರೈಸ್ತರಿಗೆ ತೊಂದರೆ ಮಾಡ್ತಾರೋ ಅವರನ್ನ ಹಿಂದೂಗಳು ವಿರೋಧ ಮಾಡಲಿ. ಅವರನ್ನು ಯಾವ ಸಂಘಟನೆಗೂ ಬ್ರ್ಯಾಂಡ್ ಮಾಡುದು ಬೇಡ. ಮುಸಲ್ಮಾನ ಕ್ರಿಮಿನಲ್ಗಳನ್ನ ಇಸ್ಲಾಮಿಗೆ ಬ್ರ್ಯಾಂಡ್ ಮಾಡಬೇಡಿ ನೀವು. ಯಾರ್ಯಾರು ಬ್ರ್ಯಾಂಡ್ ಮಾಡಲಿಕ್ಕೆ ಹೊರಟ್ರೆ ಅದನ್ನು ಖಂಡಿಸಿ ನೀವು. ಹಿಂದುತ್ವದ, ಹಿಂದೂ ಧರ್ಮದ ಹೆಸರನ್ನು, ರಾಜಕೀಯ ಹಿಂದುತ್ವವನ್ನು ಇಟ್ಟುಕೊಂಡು ಅಲ್ಪಸಂಖ್ಯಾತ ಮುಸಲ್ಮಾನ ಸಮುದಾಯದ ಮೇಲೆ, ಕ್ರೈಸ್ತರ ಮೇಲೆ ದಾಳಿ ಮಾಡುವವರನ್ನ ಹಿಂದೂ ಧಾರ್ಮಿಕ ಮುಖಂಡರು ಅವರು ಖಂಡಿಸಬೇಕು. ನಾನು ಖಂಡಿಸ್ತೇನೆ ಅದನ್ನ. ಕ್ರೈಸ್ತರ ಹೆಸರು ಹೇಳ್ಕೊಂಡು ಯಾರು ತೊಂದರೆ ಮಾಡ್ತಾರೆ ಅವರನ್ನ ಕ್ರೈಸ್ತರ ವಿರೋಧ ಮಾಡಲಿ. ಆವಾಗ ನಮ್ಮ ಸರ್ಕಾರಕ್ಕೆ ಕೆಲಸ ಕಡಿಮೆ ಆಗ್ತದೆ, ಪೊಲೀಸ್ ಇಲಾಖೆಗೆ ಕೆಲಸ ಕಡಿಮೆ ಆಗ್ತದೆ. ನಾವು ಇದನ್ನು ಮಾಡುವ, ಇನ್ನೊಬ್ಬರ ತಪ್ಪನ್ನು ಹೇಳುವುದು, ನಮ್ಮ ನಮ್ಮ ಧರ್ಮದ, ನಮ್ಮ ನಮ್ಮ ಸಮುದಾಯದ ಹೆಸರಲ್ಲಿ ಮಾಡುವ ಅಕ್ರಮಗಳನ್ನು ನಾವು ವಿರೋಧ ಮಾಡಿದ್ರೆ ಯಾವ ಸಮಾವೇಶದ ಅವಶ್ಯಕತೆ ಬರುವುದಿಲ್ಲ. ಉಪ್ಪಿನಂಗಡಿಯ ಈ ಒಂದು ಸೌಹಾರ್ದ ಸಂಗಮ, ಈ ಒಂದು ಸಭೆ ಏನುಂಟು, ನೀವು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಇದು ಆಯೋಜನೆ ಮಾಡಿದಿರಿ, ಈ ಉದ್ದೇಶಕ್ಕೆ ಭಗವಂತನ ಸಂಪೂರ್ಣ ಅನುಗ್ರಹ ಇದೆ. ಎಲ್ಲ ಜನ ನಿಮ್ಮ ಜೊತೆ ಸೇರಿದ್ದಾರೆ. ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಈ ಸಂಕಲ್ಪ ಏನಿದೆ ಇದು ನಿಜ ಆಗುವುದಕ್ಕೆ ಶ್ರಮಿಸುವ, ಇದು ನಿಜ ಆಗ್ತದೆ. ಎಲ್ರಿಗೂ ನಮಸ್ತೆ.